ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನಲ್ಲಿ ಪರಿವರ್ತನೆ ಗಾಳಿ ಬೀಸಿದೆ ಎಂದ ಸಚಿವ ಸತೀಶ್ ಜಾರಕಿಹೊಳಿ, ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ. ಹುಕ್ಕೇರಿ ತಾಲೂಕಿನ ಎಲ್ಲಿ ಮುನ್ನೋಳಿ ಗ್ರಾಮದ ತೋಟದ ಪಟ್ಟಿ ಮನೆ ರೈತರು ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ನಿರಂತರ ಜ್ಯೋತಿ ಒದಗಿಸುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಮಾದರಿ ಕಾರ್ಯಕ್ರಮ. ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಎಲ್ಲಿ ಮುನ್ನೋಳಿ ಗ್ರಾಮದ ಐಪಿ ಫೀಡರ್ ಮೇಲೆ ಬರುವ ತೋಟದ ಮನೆಗಳಿಗೆ ನಿರಂತರ ವಿದ್ಯುತ್ ಪೂರೈಕೆ ಕಾಮಗಾರಿ ಉದ್ಘಾಟನೆಯನ್ನ ಸಚಿವ ಸತೀಶ್ ಜಾರಕಿಹೊಳಿ ಹಾಗೂ ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಎಲ್ಲಿ ಮುನ್ನೋಳಿ ಗ್ರಾಮಸ್ಥರಿಂದ ಸಚಿವ ಸತೀಶ್ ಜಾರಕಿಹೊಳಿ ಹಾಗೂ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಸತ್ಕರಿಸಿ ಸನ್ಮಾನಿಸಿದರು. ಇದೇ ವೇಳೆ ಸಚಿವ ಸತೀಶ್ ಜಾರಕಿಹೊಳಿ ಹಾಗೂ ಅಣ್ಣಾ ಸಾಹೇಬ್ ಜೊಲ್ಲೆ ಮಾತನಾಡಿ, ಜೇಡರ ಬಲೆಯಿಂದ ಹೊರಬಂದ ಎಲ್ಲ ನಿರ್ದೇಶಕರಿಗೆ ಎಲ್ಲರಿಗೂ ಇನ್ನಷ್ಟು ಅಭಿವೃದ್ಧಿ ಕಾರ್ಯ ಮಾಡಲು ಆಶೀರ್ವಾದ ಮಾಡಿ, ವಿದ್ಯುತ್ ಸಹಕಾರಿ ಸಂಘಕ್ಕೆ ನೇರವಾಗಿ ಕರೆ ಮಾಡಿದರೆ ತಕ್ಷಣ ಸಮಸ್ಯೆಗೆ ಸ್ಪಂದಿಸಿ ರೈತರಿಗೆ ಪರಿಹಾರ. ನಾವು ಹೊರಗಿನವರಲ್ಲ, ನಾನೇನು ಅಧ್ಯಕ್ಷ, ಉಪಾಧ್ಯಕ್ಷ, ಡೈರೆಕ್ಟರ್ ಆಗೋಕೆ ಬಂದಿಲ್ಲ. ಚಿಕ್ಕೋಡಿ, ನಿಪ್ಪಾಣಿ ಕ್ಷೇತ್ರಗಳಲ್ಲಿ 10 ವರ್ಷದ ಹಿಂದೆನೇ ನಾವು ನಿರಂತರ ಜ್ಯೋತಿ ಪ್ರಾರಂಭಿಸಿದ್ದೇವೆ. ಸಹಕಾರಿ ರಂಗ ಉಳಿಸಬೇಕು, ನಮಗೆ ಬಹುಮತ ನೀಡಿ ಇನ್ನೂ ಹೆಚ್ಚು ಅಭಿವೃದ್ಧಿ ಮಾಡಲು ಸಹಕರಿಸಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಂಗಮ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ರಾಜೇಂದ್ರ ಪಾಟೀಲ್, ಶಶಿಕಾಂತ್ ನಾಯಕ್, ಜಯಗೌಡ ಪಾಟೀಲ್, ಶಶಿರಾಜ್ ಪಾಟೀಲ್, ಬಸಗೌಡ ಮಗೆನ್ನವರ್, ಮಾಂತೇಶ್ ಮಗೆನ್ನವರ್, ಅಶೋಕ್ ಪಟ್ಟಣಶೆಟ್ಟಿ ಸೇರಿದಂತೆ ಹಿರಿಯ ಮುಖಂಡರು, ಸ್ಥಳೀಯರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ಬಹಳ ದಿನಗಳಿಂದ ಹುಕ್ಕೇರಿ ತಾಲೂಕಿನಲ್ಲಿ ಬೇಡಿಕೆ ಸುಮಾರು ಇತ್ತು, 20, 10 ವರ್ಷಗಳಿಂದ. ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಹೇಳಿದಂಗೆ ರಾಜಕೀಯ ಬದಲಾವಣೆ ಹಿನ್ನೆಲೆಯಲ್ಲಿ ಇವತ್ತು ವಿದ್ಯುತ್ ಸಹಕಾರಿ ಸಂಘ ಒಳ್ಳೆಯ ಆಡಳಿತ ಕೊಡ್ತಾ ಇದೆ. ನೀವೇ ನಿರೀಕ್ಷೆ ಮಾಡಿದ್ರು ಅದಕ್ಕಿಂತ ಹೆಚ್ಚು ಪ್ರಮಾಣದಲ್ಲಿ ಇವತ್ತು ಕೆಲಸ ಮಾಡುವಂಥ ಪ್ರಯತ್ನವನ್ನ ಹೊಸ ಆಡಳಿತ ಮಂಡಳಿ ಮಾಡ್ತಾ ಇದೆ. ಸೊ ಈ ಸಂದರ್ಭದಲ್ಲಿ ಹೆಚ್ಚಿಗೆ ಹೇಳದೆ, ಇವತ್ತು ನೀವೆಲ್ಲ ಬಹಳ ಲಕ್ಕಿ ಅಂತ ಹೇಳ್ಬೇಕಾಗತ್ತೆ, ಅದೃಷ್ಟವಂತರು. ಯಾಕಂದ್ರೆ ಇಡೀ ಸುಮಾರು ಎಷ್ಟು ಹಳ್ಳಿ ಬರ್ತಾರೆ? 70 ಹುಕ್ಕೇರಿ ತಾಲೂಕು ಎಷ್ಟು ಹಳ್ಳಿ? ಅಲ್ಲ, ಈ ಕಡೆ ಹುಕ್ಕೇರಿಯಲ್ಲಿ ಅಷ್ಟು ಬರ್ಬೋದು, ನಮ್ಮ ಉಳಿದ್ರೊಳಗೆ ಅಷ್ಟು ಆಗ್ತಾವ. ಎಲ್ಲಕ್ಕಿಂತ ಫಸ್ಟ್ ನಿಮಗೆ ಅವಕಾಶ ಸಿಗ್ತಾವ. ಅದು ಹೆಂಗ್ ಸಿಕ್ತಂದ್ರೆ ನನ್ನ ಕಡೆ ಒಂದು ಲಿಸ್ಟ್ ತೊಗೊಂಬಂದಿರಿ ಅವರೆಲ್ಲ, ಯಾವ್ದು ಮಾಡಬೇಕಂತ. ಟಾಪ್ದಲ್ಲಿ ಇದ್ದದ್ದು ನನಗೆ ಗೊತ್ತಿಲ್ಲ, ಇದು ಇವ್ರು ಡೈರೆಕ್ಟರ್ ಊರು ಅವ್ರ ಊರು ಅಂತ ಏನೋ ಗೊತ್ತಿಲ್ಲ ಅವರು. ಹೈಯೆಸ್ಟ್ ನೋಡಿದೆ ನಾ ಫಸ್ಟ್ ಹೈಯೆಸ್ಟ್ ಇತ್ತು, ಹಂಗಾರೆ ಇದನ್ನೇ ಮಾಡಿಬಿಡ ಅಂತ ಹೇಳ್ಬಿಟ್ಟೆ ನಾನು. ಸೊ ಅದಕ್ಕೆ ನೀವು ಎಲ್ಲಿ ಹೋಗೋದು ಅವಶ್ಯಕತೆ ಇಲ್ಲ. ನಿಮ್ದು ಒಂದೇನೋ ಕನಸಿತ್ತು, ಒಂದೇ ಸ್ಟ್ರೋಕ್ ಅಂದ್ರೆ 3 ತಿಂಗಳೊಳಗೆ ಅದು ಪರಿಹಾರ ಆಗ್ತತೆ. ಇದರಿಂದ ಬಹಳಷ್ಟು ಅನುಕೂಲ ಆಗ್ತದೆ. ನಾವೆಲ್ಲ ಬಂದಾಗ ಹೇಳ್ತಿದ್ರು, ನಮ್ಮ ತೋಟದ ಮನೆಯಲ್ಲಿದೆ, ಲೈಟ್ ಬರೋಲ್ಲ, ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಸಮಸ್ಯೆ ಇದೆ, ಬೇರೆ ಬೇರೆ ಸಮಸ್ಯೆ ಆಗ್ತಾ ಇದೆ, ನಮಗೆ ನಿರಂತರ ಜ್ಯೋತಿ ಬೇಕಂತ ಎಲ್ಲಿ ಹೋದಲ್ಲೆಲ್ಲ ಕೂಡ ಬಹಳಷ್ಟು ಡಿಮಾಂಡ್ ಇತ್ತು. ಆದ್ರೆ ನೀವು ಅದೃಷ್ಟವಂತರು, ಫಸ್ಟ್ ನಿಮಗೆ ಆ ಭಾಗ್ಯ ಸಿಕ್ಕಿದೆ. ಅದಕ್ಕೆ ನಮ್ಮ ಅಣ್ಣ ಸಾಹೇಬ್ ಹೇಳಿದಂಗೆ ಅವ್ರು ಯಾರು ಕೆಲಸ ಮಾಡ್ತಾರೋ ಅವರಿಂದ ನೀವಿರ್ಬೇಕು, ಯಾರು ಕೆಲಸ ಮಾಡ್ತಾರೆ ಅವರಿಂದ ನೀವಿರ್ಬೇಕು ಅನ್ನೋದಷ್ಟೇ ನಮ್ಮ ವಿನಂತಿ. ಯಾಕಂದ್ರೆ ಇದು ಒಂದು ನಿಮ್ಮ ಭಾಗ್ಯನೇ. ಅದ್ ಹೆಂಗ್ ಕೂಡ್ತೋ ಯಾಮಲ್ಲ, ಇಲ್ಲ ಮತ್ತೆ ಹೆಂಗ ಆಗ್ತಿತ್ತು ನಿಮ್ದು. ಒಂದು TC ತಗೋಬೇಕಾದ್ರೆ ದೊಡ್ಡ ಪೊತ್ತಾಟ ಆಗ್ಬೇಕಾಯ್ತು. ಈಗ ಹಂಗೇನಿಲ್ಲ, ಫೋನ್ ಮಾಡಿ ಡೈರೆಕ್ಟ್ ಹೇಳಿದ್ರು ಕೂಡ ಕಳಿಸ್ತಾರೆ. ಅದೇ ಡೈರೆಕ್ಟರ್ ಹೇಳ್ಬೇಕಂತ ಅವಶ್ಯಕತೆ ಇಲ್ಲ, ನೇರವಾಗಿ ಕಚೇರಿಗೆ ಫೋನ್ ಮಾಡಿದ್ರೆ ಕೂಡ ನಿಮಗೆ ಅಲ್ಲಿ ಎಲ್ಲ ರೀತಿಯಿಂದ ಸವಲತ್ತುಗಳು ಸಿಗ್ತೈತೆ. ಇದನ್ನು ನಿರಂತರವಾಗಿ ಇಟ್ಟುಕೊಳ್ಬೇಕನ್ನೋದು ನಂದು ಅಷ್ಟೇ ನಿಮ್ಗೆ ವಿನಂತಿ. ನೀವು ಯಾವ ಯಾವ ಕಾರಣಕ್ಕೆ ಮತ್ತೆ ಹೋಗಿ ಅಲ್ಲಿ ಈಗಾಗಲೇ ಹೊರಗೆ ತೆಗ್ದಿದ್ದೀವಿ ನಿಮ್ಮನ್ನ, ರೆಸ್ಕ್ಯೂ ಟೀಮ್ ತಂದ ನಿಮ್ನೆಲ್ಲ ಹೊರಗೆ ತೆಗ್ದಿದ್ದೀವಿ, ಮತ್ತೆ ಹೋಗಿ ನೀವು ಬೀಳ್ತೀರ, ನಾವೇನ್ ಮಾಡೋಕ್ಕಾಗಲ್ಲ. ಹೆಂಗೆ ಕೃಷ್ಣಾ ನದಿಗೆ ಪ್ರವಾಹ ಬಂದಾಗ ಆ ಕಡೆಯಿಂದ ಕರೆಸ್ತೀವಿ ನಾವು, ಮಂಗಳೂರು ಕಡೆ ಉಡುಪಿ ಕಡೆಯಿಂದ ಕರೆಸ್ತೀವಿ, ಅವ್ರು ಬೋಟ್ ತೊಗೊಂಡ್ ಬರ್ತಾರ ಅವ್ರು. ಹಂಗೆ ನಿಮ್ಗೆಲ್ಲ ತೆಗ್ದ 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 ದಂಡಿಗೆ ಇಟ್ಟಿದ್ದೀವಿ ನಿಮ್ನೆಲ್ಲ. ಅದಕ್ಕೆ ನೀವು ಈ ಕಡೆ ಬರೀ ದಂಡಿ ಕಡೆ ಮತ್ತೆ ಹೋಗಿ ಒಳಗೆ ಸಸಿ ಒಳಗೆ ಸಿಕ್ಕರೆ ಮುಂದೆ ಗೊತ್ತಿಲ್ಲ ಯಾರು ತೆಗಿತಾರೋ ಬಿಡ್ತಾರೋ ನಿಮ್ಮನ್ನ ಅಂತ ಒಳ್ಳೆಯ ಅವಕಾಶ ಸಿಕ್ಕಿದೆ. ಇದರಿಂದ ರೈತರಿಗೆ, ಜನಸಾಮಾನ್ಯರಿಗೆ ಎಲ್ಲರಿಗೂ ಅನುಕೂಲ ಆಗ್ತದೆ. ಅದಕ್ಕಾಗಿ ಅವಕಾಶ ಸದುಪಯೋಗ ಮಾಡ್ಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಆದಷ್ಟು ಬೇಗ ಈಗ ಯೋಜನೆ ಮುಗಿಲಿ, ಅದರ ಲಾಭ ಈ ಭಾಗದ ವಿಶೇಷವಾಗಿ ರೈತರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಸಿಗ್ಲಿ ಅಂತ ಹೇಳಿ ನನ್ನ ಮಾತು ಮುಗಿಸು.
ರವಿ ಹಿಡ್ಕಲ್ ಅವರು ಸವಿಸ್ತಾರವಾಗಿ ನಾವೇನು ಹೇಳಬೇಕಾಗಿದೆ ಎಲ್ಲ ಹೇಳಿದಾರೆ ಅಂತ ಅನಿಸ್ತದೆ. ಆದರೂ ಕೂಡ ಕೆಲವೊಂದು ವಿಷಯಗಳು ಇವತ್ತು ಸುಮಾರು 5 ತಿಂಗಳ ಹಿಂದೆ ಒಂದು ಹುಕ್ಕೇರಿ ತಾಲೂಕಿನಲ್ಲಿ ಪರಿವರ್ತನಾ ಏನೋ ಒಂದು ಕಾರ್ಯಕ್ರಮ ಪ್ರಾರಂಭ ಆಯಿತು. ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯಿಂದ ಹಿಡಿದು ವಿದ್ಯುತ್ ಸಹಕಾರಿ ಸಂಘದವರೆಗೆ. ಯಾಕೆಂದ್ರೆ ಆಗಿನ ಪರಿಸ್ಥಿತಿ ಇವತ್ತಿನ ಪರಿಸ್ಥಿತಿ, ಇವತ್ತು ಯಾರಿಗೂ ನಮಗೆ ಇಲ್ಲಿ ಬಂದಪ್ಪ ನಾವು ಈ ಸಂಘಗಳು ನಡೆಸಬೇಕು, ಇವತ್ತು ಸಂಘಗಳು ಸಪೋರ್ಟ್ ಮಾಡ್ಬೇಕಂತ ಇದ್ದಿದ್ದಿಲ್ಲ. ಇವತ್ತು ಮೊದಲನೇದಾಗಿ ಹಿರಣ್ಯಕೇಶಿ ಸಹಕಾರಿ ಸಂಘದ ಎಲ್ಲ ನಿರ್ದೇಶಕರು ನನ್ನ ಮತ್ತು ಬಾಲಚಂದ್ರ ಜಾರಕಿಹೊಳಿ ಅವ್ರನ್ನ ಭೇಟಿಯಾದಾಗ ನಾವು ಎಲ್ಲ ಥರದಿಂದ ಸಪೋರ್ಟ್ ಕೊಡ್ತೀವಿ, ನೀವು ಮಾಡ್ಕೋತ ಹೋಗ್ರಿ ಅಂತ ಹೇಳಿದೆವು. ಆ ಪ್ರಕಾರ ಸಪೋರ್ಟನ್ನು ಕೊಡ್ತಾ ಇದ್ದೀವಿ. ಅದೇ ಪ್ರಕಾರ ಇವತ್ತು ವಿದ್ಯುತ್ ಸಹಕಾರಿ ಸಂಘದವರು ಕೂಡ ಒಮ್ಮೆ ನಮ್ಗೆ ಭೇಟಿ ಆದ ನಂತರ, ನನಗೆ ಬಾಲಚಂದ್ರ ಜಾರಕಿಹೊಳಿ ಭೇಟಿ ಆದ ನಂತರ ಇದನ್ನು ಕೂಡ ಆ ಪ್ರಕಾರ ಬದಲಾವಣೆ ಮಾಡಿ ಇಲ್ಲೇನು ಲೋಪದೋಷಗಳು ಒಳ್ಳೆಯ ರೀತಿಯಿಂದ ಮಾಡಬೇಕಂತ ಹೇಳಿದಾಗ ಅವಾಗ ನಾವು ಸತೀಶ್ ಜಾರಕಿಹೊಳಿ ಸಂಪರ್ಕಿಸಿದಾಗ ಅವರಲ್ಲಿ ಕೂಡ 5 ಜನ ಡೈರೆಕ್ಟರ್ಗಳು ಅವರು ಕೂಡ ಅದೇ ಕಂಪ್ಲೇಂಟ್ ಹೇಳಿದರು. ಹೀಗಾಗಿ ಪಕ್ಷ ಭೇದವನ್ನು ಮರೆತು ಸಹಕಾರ ಸಂಘಗಳು ಒಳ್ಳೆಯ ರೀತಿಯಿಂದ ನಡಿಬೇಕು, ಈ ಭಾಗದ ಜನರಿಗೆ ನ್ಯಾಯ ಸಿಗಬೇಕಂತ ತಿಳ್ಕೊಂಡು ನಾವು ಒಂದಾಗಿ ಇವತ್ತು ರಾಜಕೀಯ ಪಕ್ಷ ಬೇರೆ ಬೇರೆ ಇರಬಹುದು, ಆದರೂ ಕೂಡ ಈ ಹುಕ್ಕೇರಿ ತಾಲೂಕಿನ ಸಹಕಾರ ಸಂಘಗಳು ಒಳ್ಳೇದಿರ್ಬೇಕಂತ ತಿಳ್ಕೊಂಡು ಒಂದಾಗಿ ಇದನ್ನು ಮತ್ತೆ ಈಗಾಗಲೇ ನೀವು ನೋಡಿರ್ಬೋದು, ಅಧ್ಯಕ್ಷರಾಗಲಿ ಉಪಾಧ್ಯಕ್ಷರಾಗಲಿ ಈಗಾದರೂ ಇವತ್ತು ಎಲಿಮನೋಳಿ ಇಷ್ಟು ದೊಡ್ಡ ಪ್ರಮಾಣದಾಗ ಉದ್ಘಾಟನಾ 860 ಮನೆಗೆ ಸಿಗ್ತಾವಂದ್ರ ಬಹುತೇಕ ನಿರಂತರ ಜ್ಯೋತಿ ಅಂದ್ರೆ ನೀವು ಏನೋ ಕೇಳಿದ್ದಿಲ್ಲ ಅನ್ಸ್ತದೆ. ಯಾಕಂದ್ರೆ ಚಿಕ್ಕೋಡಿ ನಿಪ್ಪಾಣಿ ಆ ಭಾಗದಾಗ ನಮ್ಮಲ್ಲಿ 10 ವರ್ಷ ಐತೆ ಈಗ ನಿರಂತರ ಜ್ಯೋತಿ ಆಗಿ. ಈಗ 10 ವರ್ಷ ಆದ ನಂತರ ನಮಗೆ ಈಗ ತಿರುಗಿ ರಿಪೇರಿಗೆ ಬಂದು ತಿರುಗಿ ಮತ್ತೆ ಮತ್ತೆ ಮಾಡಕ್ ಬಂತು. ಆದ್ರೆ ಇವತ್ತು ಸಹಕಾರಿ ಸಂಘ ಇರೋದ್ರಿಂದ ಸ್ವಂತ ಅಸ್ತಿತ್ವ ನಿಮ್ಮಲ್ಲಿ ಇದ್ದಂಥವ್ರು ಎಲ್ಲರೂ ಅಥವಾ ಸ್ವಂತ ನಿರ್ಣಯ ತಗೊಂಡು ಮಾಡಬಹುದಿತ್ತು ಅಂತ ನಮ್ಗಿಂತ ಮೊದಲು ಮಾಡಬಹುದಿತ್ತು. ನಾವು ಮಾತ್ರ ಸರ್ಕಾರ ಕೈವಟ್ಟಿ ಮಾಡ್ಬೇಕಾಗ್ತದ, ನಾವು ಬೇರೆ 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 ತಾಲೂಕು ನಾವು. ಮತ್ತೆ ಈ ವಿದ್ಯುತ್ ಸಹಕಾರಿ ಸಂಘ ಒಂದು ಸಂತೋಷ ಸುದ್ದಿ ಅಂದ್ರೆ ಅಣ್ಣ, ಬಹುತೇಕ ದೇಶದಲ್ಲಿ ಒಂದೇ ಒಂದು ಸಹಕಾರಿ ಸಂಘ ವಿದ್ಯುತ್ ಸಹಕಾರಿ ಸಂಘ ಅಂದ್ರೆ ಈ ಪ್ರಕಾರ ಇರೋದ್ರಿಂದ ನಿಮ್ಮವರ ಅಧ್ಯಕ್ಷರಿರ್ತಾರೋ, ನಿಮ್ಮವರ ನಿರ್ದೇಶಕರು ಇರ್ತಾರೋ, ನಿಮ್ಮವರ ಹಚ್ಚಿದವರು ಅಲ್ಲಿ ನೌಕರ ಸ್ಟಾಫ್ ಇರ್ತಾರೋ, ಅಂದ್ರೆ ನಿಮ್ಗೆ ಯಾವಾಗ ಬೇಕಾದಾಗ ಏನ್ ಕೆಲಸ ಇದ್ದಿದ್ದು ಮಾಡ್ಕೋಬಹುದು. ನಾವು ಮಾತ್ರ ಇಲ್ಲಿಂದ ಚಿಕ್ಕೋಡಿಂದ ಬೆಳಗಾವಿಗೆ ಹೋಗಿ, ಬೆಳಗಾವದಿಂದ ಹುಬ್ಳಿಗೆ ಹೋಗಿ, ಹುಬ್ಳಿಯಿಂದ ಬೆಂಗಳೂರಿಗೆ ಹೋಗಿ ಸ್ಯಾಂಕ್ಷನ್ ಬರ್ಬೇಕಾಗ್ತದ. ನಿಮ್ಮಲ್ಲಿ ಎಲ್ಲ ಇಲ್ಲೇ ಆಗ್ತಿರ್ತದೆ, ನಿಮ್ಮ ನಿರ್ದೇಶಕರು ನಿಮ್ಮ ಅಧ್ಯಕ್ಷರೇ ಮಾಡ್ತಾರೆ. ಆದ್ರೆ ಇವತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಬದಲಾವಣೆ ಆದ ನಂತರ ಯಾವ್ಯಾವ ಪ್ರಕಾರ ಬದಲಾವಣೆ ಆಗಿದೆ ಅಂದ್ರೆ ನಿಮಗೆ ಗೊತ್ತಿರ್ಬೋದು. ಬಹುತೇಕ ಯಾರಿಗೇ ಡೈರೆಕ್ಟರ್ಗೆ ನೀವು ಫೋನ್ ಮಾಡಿದ ನಂತರ TC ನಿಮಗೆ ಬಹುತೇಕ 1 ಅಥವಾ 2 ದಿವಸನಾಗ ಬಂದು ನಿಮ್ಮ ಹೊಲದಾಗಿರ್ಬೋದು ಅಥವಾ ನಿಮ್ಮ ಊರಾಗಿರ್ಬೋದು ಬಂದು ಕುಂತಂತ ಉದಾಹರಣೆಗಳು ಇದಾವೆ. ಇವತ್ತಿಟ್ಟೆಲ್ಲ ಆಗಕ್ಕೆ ಸಾಧ್ಯ ಅಂದ್ರೆ ಇವತ್ತೇನು ಇವ್ರು ಬಾಕಿ ಈಗಾಗಲೇ ಹೇಳಿ ಬಾಕಿ ಮನ್ನಾ ಮಾಡೋದು ಅದೊಂದು ವಿಷಯ. ಇವತ್ತು ಇವರು ಹುಕ್ಕೇರಿ ಗ್ರಾಮ ಪಂಚಾಯತಿಯಿಂದ ಬಾಕಿ ಬಹಳ ಆಗ್ತದೆ. ಇವತ್ತು ಉಸ್ತುವಾರಿ ಸಚಿವರ ಸತೀಶ್ ಜಾರಕಿಹೊಳಿ ಅವರು ಅದು ಅರ್ಧ ಕೊಡಿಸಿದ ನಂತರ ನಿಮ್ದು ಈ ಟೆಂಡರ್ ಆಗಿ 3.5 ಕೋಟಿಯಿಂದ ಇದು ಸಾಧ್ಯ ಆಯ್ತು. ಅಂದ್ರೆ ಈ ಕಡೆ ಸಹಕಾರಿ ಸಂಸ್ಥೆಗಳು ಈ ಕಡೆ ಸರ್ಕಾರದಿಂದ ಒಂದು ಒಳ್ಳೆಯ ರೀತಿಯಿಂದ ಸಪೋರ್ಟ್ ಸಿಕ್ಕರೆ ಯಾವ ಪ್ರಕಾರ ಇಲ್ಲಿ ಬದಲಾವಣೆ ಆಗ್ತಿದ್ದೆ ಅನ್ನೋದು ಒಂದು ಉದಾಹರಣೆಗಳು, ಸಾಕಷ್ಟು ಉದಾಹರಣೆಗಳು. ಇವತ್ತು ನಿರಂತರ ಜ್ಯೋತಿ ನಿಮ್ಮಲ್ಲಿ 860 ಆಗೋದ್ರಿಂದ ಇನ್ನೂ ಕೂಡ ಉಳಿದ ಭಾಗಗಳಿಗೆ ಕೂಡ ಮುಂದಿನ ದಿನಮಾನದಲ್ಲಿ ಆಗ್ತಾವು. ಈಗಾಗಲೇ ಒಂದು ಡಾಮ್ ಇರ್ಬೋದು, 2 ಡಾಮ್ ಇರ್ಬೋದು, ಇಂಥವು ಸಾಕಷ್ಟು ಕಡೆ ಕನೆಕ್ಷನ್ಗಳು ಯಾರ್ಯಾರು ಅರ್ಜಿ ಕೊಟ್ಟಿದ್ದಾರೆ ಅಲ್ಲಿ ಕನೆಕ್ಷನ್ ಕೊಟ್ಟು ನಿರಂತರ ಜ್ಯೋತಿ ಅದನ್ನು ಈಗಾಗಲೇ ಕೊಡುವಂತ ಕಾರ್ಯಕ್ರಮ ಮಾಡಿದ್ದಾರೆ. ಅದೇ ಪ್ರಕಾರ ಇವತ್ತು ಕಾರ್ಮಿಕರ ಕಲ್ಯಾಣ ಇರ್ಬೋದು, ಇನ್ನುಳಿದ ಮತ್ತೆ ಬೇರೆ ಬೇರೆ ವಿದ್ಯುತ್ ಸಹಕಾರ ಸಂಘದಿಂದ ಏನೇನು ವ್ಯವಸ್ಥೆ ಆಗ್ಬೇಕು ಅದು ಕೂಡ ಎಲ್ಲ ಆಗಿದೆ. ಆದ ಕಾರಣ ಪಕ್ಷ ಭೇದ ಮರ್ತು ನೀವು ಯಾರು ನಿಮ್ಮ ಒಳ್ಳೆಯ ಕೆಲಸ ಮಾಡ್ತಾರೋ, ಸಹಕಾರ ಸಂಘವನ್ನು ಬೆಳೆಸ್ತಾರೋ, ಉಳಿಸ್ತಾರೋ, ಈ ಕಾರ್ಮಿಕರು ಕೂಡ ಸವಲತ್ತುಗಳನ್ನು ಕೊಟ್ಟು ತೋರಿಸಿದಾರೆ. ಹಿಂದೂ ಕೂಡ ಬೋರ್ಡ್ ಇದ್ದಾಗ ಅವ್ರ ಸವಲತ್ತುಗಳು ಒಂದ್ ಕೈಲೇ ಕೊಟ್ಟು ಒಂದ್ ಕೈಲೇ ತಗೊಂಡು ನಿಮ್ಗೆ ಅದು ಕೂಡ ಉದಾಹರಣೆ ಅದ ಮುಂದೆ. ಇವತ್ತು ಮಾತ್ರ ಸ್ವಚ್ಛವಾಗಿ ಅವ್ರ ಕಿಸ್ದಾಗ ಹೋಗಿ ಬಿದ್ದಾವ. ಅಂದ್ರೆ ಈ ಪ್ರಕಾರವಾಗಿ ಒಳ್ಳೆಯ ದೃಷ್ಟಿಯಿಂದ ಮಾಡಿದವ್ರಿಗೆ ನೀವು ಸಪೋರ್ಟ್ ಮಾಡಿದಾರ ಆದ್ರೆ ನಮಗೂ ಕೂಡ ಈ ಒಂದು ಸಂಸ್ಥೆಗಳಿರ್ಬೋದು, ಈ ನಿರ್ದೇಶಕರಿರ್ಬೋದು, ಒಂದು ಸಹಕಾರ ಮಾಡಿದ್ರೆ ಒಂದ್ ಸ್ವಲ್ಪ ಹುರುಪ್ ಬರ್ತದೆ. ಎಲ್ಲಾರು ಎಲ್ಲಪ್ಪ ನೀವು ಹಂಗೆ ಬೇಕಾದ್ರೆ ಮತ್ತೆ ನೀವು ಮುಂದಿನ 5 ವರ್ಷದಾಗ ಏನ್ ಅನುಭವಿಸ್ತೀರ ನಮಗೇನು ಗೊತ್ತಿಲ್ಲ. ಯಾಕಂದ್ರೆ ಸುಮಾರು 30 ವರ್ಷ ಐತಿ ನೀವು ಅನುಭವಿಸಾಗಿದ್ದೀರಿ, ಬಹುತೇಕ ಯಾರೂ ಫಿಟ್ ಅಂತ ಬಾಯಿ ತೆರೆದಿದ್ದಿಲ್ಲ. ಅದ್ ಹೆಂಗೋ ಏನೋ ದೇವ್ರ ಬುದ್ಧಿ ಕೊಟ್ಟ. ಹಿರಣ್ಯಕೇಶಿ ಸಹಕಾರ ಸಕ್ಕರೆ ಕಾರ್ಖಾನೆ ಇರ್ಬೋದು, ವಿದ್ಯುತ್ ಸಹಕಾರ ಸಂಘದವ್ರು ಇರ್ಬೋದು, ಒಮ್ಮೆ ಎದ್ದು ನಿಂತಿರಂದ್ರ ಬಹುತೇಕ ಹುಕ್ಕೇರಿ ತಾಲೂಕದವ್ರು ಒಮ್ಮೆ ಎದ್ದು ನಿಂತ್ರ ಹಿಂದೆ ಮುಂದೆ ನೋಡೋಲ್ಲ ಹಿಂಗ ಅನಿಸ್ತದ. ಆ ಪ್ರಕಾರವಾಗಿ ನೀವು ಎದ್ದು ನಿಂತಿದ್ದೀರಿ, ಒಳ್ಳೆ ದೃಷ್ಟಿಯಿಂದ ಮಾಡ್ಕೊತ ಹೇಳ್ತೀವಿ. ಆದ ಕಾರಣ ಇವತ್ತು ಸತ್ಯನಾರಾಯಣ ಜಾರಕಿಹೊಳಿ ಇರ್ಬೋದು, ಬಾಲಚಂದ್ರ ಜಾರಕಿಹೊಳಿ ಇರ್ಬೋದು, ನಾವು ಇರ್ಬೋದು, ನೀವು ಎಷ್ಟು ಮುಂದೆ ಓಡ್ತೀರ ನಾವು ಸಪೋರ್ಟ್ ಮಾಡ್ತೀವಿ. ನಾವು ಇವತ್ತು ನಮಗೆ ಹೊರಗಿನವ್ರು ಬಂದಾರಂತ, ಹೊರಗಿನವ್ರು ಬಂದಾರ ನಾವೇ ಡೈರೆಕ್ಟ್ ಹಾಕತ್ತಿಲ್ಲ, ಚೇರ್ಮನ್ ಹಾಕತ್ತಿಲ್ಲ, ಏನೂ ಹಾಕತ್ತಿಲ್ಲ, ನಮ್ಗೇನು ಹುಚ್ಚು ಹಿಡಿದಿಲ್ಲ. ಎಲ್ಲ ಎಲ್ಲ ಕಡೆ ಹೋಗಿ ನಿಮ್ ಸಹಕಾರಕ್ಕೆ ಇದೆ ಅನ್ನೋದು ಸಹಕಾರ ಮಾಡಾಕ್ತಾರ. ಇವತ್ತು ಸತೀಶ್ ಜಾರಕಿಹೊಳಿ ಇದೇ ಭಾಗದವ್ರು, ಇದ ತಾಲೂಕಿನ MLA ಇದಾರು, ಮಿನಿಸ್ಟರ್ ಇದಾರ, ಅವರಂತೂ ಇದ್ದೇ ಇದಾರೆ ನಿಮ್ ಜೊತೆಗೆ. ಮತ್ತು ಉಳಿದು ಎಲ್ಲ ಅಧ್ಯಕ್ಷರ ನಿರ್ದೇಶ ಕೂಡ ನಿಮ್ಮವ್ರು ಇರ್ತಾರೆ. ಆದ ಕಾರಣ ಮುಂದಿನ ದಿನಮಾನದಲ್ಲಿ ಒಂದು ಒಳ್ಳೆಯ ರೀತಿಯಿಂದ ಒಳ್ಳೆಯ ವಿಚಾರ ಮಾಡಿ ಹೆಜ್ಜೆಯನ್ನು ಹೋಗೋದು, ಈ ಎಲ್ಲ ಒಂದು ಡೆವಲಪ್ಮೆಂಟ್ ಏನಾಗ್ತಾ ಇದೆ ಇದಕ್ಕೆಲ್ಲರೂ ಕೂಡ ಸಹಕಾರ ಮಾಡಬೇಕು. ಮತ್ತೊಮ್ಮೆ ಈಗಾಗಲೇ ಹೇಳಿ ಭಾಗ್ಯ ಜ್ಯೋತಿ, ಆಮೇಲೆ ರಾಜೀವ್ ಗಾಂಧಿ ಸ್ಕೀಮ್ದವ್ರು ಮೆಂಬರ್ ಕೂಡ ಮಾಡಿದ್ದೇವೆ, ಅದು ಕೂಡ ಈ ಗೌರ್ಮೆಂಟ್ ಆರ್ಡರ್ ಮಾಡಿ ಮೆಂಬರ್ ಮಾಡುವಂತ ಕೆಲಸ ಕೂಡ ಸತ್ಯನಾರಾಯಣ ಜಾರಕಿಹೊಳಿ ಅವರು ಮಾಡಿದರು. ಇದೇ ಪ್ರಕಾರ ಮುಂದಿನ ದಿನಮಾನದಲ್ಲಿ ಕೂಡ ಒಳ್ಳೆಯ ರೀತಿಯಿಂದ ಈ ಸಂಘವನ್ನು ನಡ್ಸ್ಕೋತ ಹೋಗ್ತಾರೋ. ಅದಕ್ಕೆ ನಾವೆಲ್ಲರೂ ಸೇರಿ ಆಶೀರ್ವಾದ ಮಾಡಬೇಕು. ಮತ್ತೆ ಈಗೇನ್ ಪ್ರೋಗ್ರಾಮ್ ಇದು ಮಾಡ್ತಾ ಇದ್ದಾರೋ ಇದೊಂದು ಮಾದರಿ ಅನ್ಬೋದು. ನಾವು ಈ ಎಲಿಮನಹಳ್ಳಿ ಗ್ರಾಮಕ್ಕೆ ಇಟ್ಟು ಒಂದು ಮಾದರಿ ಈಗ ಲೌಕರ್ ಆಗಿದ್ರೆ ಈಗ ಬಹುತೇಕ ಎಲೆಕ್ಷನ್ ಪ್ರಾರಂಭ ಆಗ್ಬೋದು. ಆದರೂ ಕೂಡ ಇನ್ನೂ 2 ತಿಂಗಳ ಎಲೆಕ್ಷನ್ ಅದ್ರಾಗ ಎಷ್ಟು ಆಗ್ತದೆ ಅಷ್ಟೇ ಕೂಡ ಫೀಡರ್ಗಳು ಚಾಲು ಮಾಡಿ ನಿಮ್ಗೆ ಲೈಟ್ ಕೊಡುವಂತ ವ್ಯವಸ್ಥೆ ಆಗ್ತದೆ. ಬಹುತೇಕ ನಿರಂತರ ಜ್ಯೋತಿ ಅಂದ್ರೂ ಕೂಡ ಏನೂ ಗೊತ್ತಿದ್ದಿಲ್ಲ ನಿಮ್ಗೆ.
ಯಾಕೆ ನಾವು ಹೇಳ್ತೀವಿ ಅಂದ್ರೆ, ನಾವು ಚಿಕ್ಕೋಡಿ ನಿಪ್ಪಾಣಿಯಲ್ಲಿ ಏನು ಹೇಳಿನಲ್ಲ, 10 15 ವರ್ಷ ಆಗಿ ಬಂದಿರ್ಬೇಕು ಈಗಾಗಿ. ಅಂದ್ರೆ ಇಲ್ಲೂ ಕೂಡ ಅಷ್ಟು ಆಗ್ಬೇಕಾಗಿತ್ತು. ಇನ್ನೂ ಹೆಚ್ಚಿನ ಕೆಲಸ ಕಾರ್ಯ ಸಹಕಾರಿ ಸಂಘ ಇರೋದ್ರಿಂದ, ನಿಮ್ಮದೇ ಒಂದು ಪವರ್ ಇರೋದ್ರಿಂದ ಇನ್ನೂ ಕೂಡ ಹೆಚ್ಚಿನ ಸ್ಕೀಮ್ಗಳು ಕೂಡ ಮಾಡಬಹುದು. ಈಗ TC at ಬೇಗನೆ ಕೊಡ್ತಾವು. ನಮ್ಮಲ್ಲಿ TC ಬೇಕಾದ್ರೆ ಸಾಕಷ್ಟು ನಾವು ಪರದಾಡ್ಬೇಕಾಗ್ತೈತಿ. ಅಂತ ಪರಿಸ್ಥಿತಿ ಇಲ್ಲ. ನೀವು ಡೈರೆಕ್ಟರ್ಗೆ ಅಗಲಿ ಹಕ್ಕಲೇ ಹೇಳ್ಬೋದು ನೀವು. ಯಾಕಂದ್ರೆ ನೀವೇ ಆರಿಸ್ಕೊಟ್ಟಂತವ್ರು ಇರ್ತಾರೆ. ನೀವು ಹಕ್ಕಲೇ ಕೆಲಸ ಮಾಡ್ಬೋದು. ಅದಕ್ಕೆ ಮುಂದಿನ ತೀರ್ಮಾನದಲ್ಲಿ ಮತ್ತೊಮ್ಮೆ ವಿಚಾರ ಮಾಡಿ ಒಳ್ಳೆಯ ರೀತಿಯಿಂದ ಈ ಎಲ್ಲ ಸಂಘದ ನಾವೇನು ಒಂದು ಪಕ್ಷಾತೀತವಾಗಿ ಏನ್ ನಿರ್ದೇಶಕರು ತಮ್ಮ ಮುಂದೆ ಬರ್ತಾರೆ, ಅವ್ರೆಲ್ಲರಿಗೂ ಕೂಡ ಬಹುಮತದಿಂದ ಆರಿಸಿಕೊಡ್ಬೇಕಂತ ಕೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ನಮಸ್ಕಾರ.